ನಾನು ಸುನಿಲ್ ಕುರಿಬಾಂಡು. ಓಕೆ ಸರ್ ಹೇಳಿ.
ಹಾ ಸರ್, ಗೊತ್ತಿದೆ, ಫೇಮಸ್ ನೀವು.
ಏ thank you. ಏನ್ ಫೇಮಸ್ ಏನೋ ಹೋಗಿ ಅಪ್ಪ. ಹಾ ಸರಿ, ತಮ್ಮ ಹೆಸರೇನು?
ಅಲ್ಲ, ಇಲ್ಲಿ ಯಾರ್ಯಾರು ಬಕ್ರ ಮಾಡ್ಬೇಕು ತಾನೆ ನೀವು ಬಂದು.
ಇಲ್ಲಿ ಮಾಡಕ್ಕಲ್ಲ, ನಮ್ ಗೆಟಪ್ಪೇ ಬೇರೆ. ಹೋಗ ಬಿಕ್ಸ್ದ ಒಂಥರ ಬರ್ತೀನಿ ನಾನು, ನನ್ ಗೆಟಪ್ಪೇ ಗೊತ್ತಾಗಲ್ಲ ಯಾರಿಗೂ, ನಾನಂತಾನೆ ಗೊತ್ತಾಗಲ್ಲ ಅಲ್ಲಿ ಕುತ್ಕೊಂಡ್ಬಿಟ್ರೆ.
ಹೌದಾ? ಹೌದಾ?
ಓಕೆ, ತಮ್ಮ ಹೆಸರೇನಂದ್ರೆ?
ಓಕೆ. ದೇವೇಂದ್ರ ಅಂತೇಳಿ.
ದೇವೇಂದ್ರ. ಏನ್ ಮಾಡ್ತಾ ಇದೀರಿ ನೀವು?
ಆ, ಈಗ ಜಾಬ್ ಮಾಡ್ತಿದ್ದೀವಿ.
ಜಾಬ್ ಮಾಡ್ತಾ ಇದ್ದೀರಾ?
ಹಾಂ
ಓಕೆ ಬ್ರದರ್, ನಿಮಗೂ ಅಷ್ಟೇ ಸೇಮು.
ಹಾಂ ಸರ್.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಏನಿಲ್ಲ, ಒಂದು ಪಕ್ಷಿ ಹಾರಿ ಬಂದು ಅಕ್ಕಿ ಹಾಕಿರ್ತಾರೆ, ಅದು ಹೆಕ್ಕಿ ಹೆಕ್ಕಿ ತಿನ್ನುತ್ತೆ, ಅಂದ್ರೆ ತಿನ್ನುತ್ತೆ ಅಂತ.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ.
ಅಕ್- ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹಾ, ಈಗ ಒಂದ್ ಐದು ಸತಿ ಹೇಳಿ. ಹಾ
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹಾ, ಅಕ್ಕಿನೇ ಹಾರ್ ಬಂದ್ಬಿಡ್ತೀಗ ನೆಕ್ಸ್ಟ್.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಸರ್, ಅಕ್ಕಿ ಹಕ್ಕಿ ಹಕ್ಕಿ ಒಂದು ಆರಿ ಬಂದು ಹಕ್ಕಿನ ಎಕ್ಕಿ ಅಕ್ಕಿಯನ್ನು ಹೆಕ್ಕಿ ತಿಂದಿತ್ತು.
ಅಕ್ಕಿನ ಆರಿಸ್ಬೇಡಿ, ಹಕ್ಕಿನ ಆರಿಸಿ. ಏ ಹಿಂದೆ. ಆ, ಅಕ್ಕಿಯನ್ನು ಅಕ್ಕಿ ಅಕ್ಕಿಯನ್ನು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿ. ಹಾ ಹೇಳಿ. ಏಯ್ ಸೈಲೆಂಟ್.
ಅಕ್ಕಿ ಒಂದು ಹಾರಿ ಬಂದು ಹಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಏ ಹಕ್ಕಿನ ಹೆಕ್ಕಿ ತಿಂದಿಲ್ಲ, ಅಕ್ಕಿನ ತಿಂದಿದ್ದು.
ಸರ್,
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಎಕ್ಕಿ ಎಕ್ಕಿ ತಿಂದು ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹಾ ಸೂಪರ್.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಅಕ್ಕಿ ಎಕ್ಕಿ ತಿಂದಿತ್ತು.
ಅಕ್ಕಿ ಓಕೆ ಬ್ರದರ್, ಸೂಪರ್. ಟ್ರೈ ಮಾಡಿದ್ರಿ, ಇನ್ನೊಂದ್ಸಲ ಟ್ರೈ ಮಾಡ್ತೀರಾ? ಹೇಳ್ಬಿಡ್ತೀರಾ ಲಾಸ್ಟ್?
ಇರ್ಲಿ, ಆಯ್ತು.
ಹಾ
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಸೂಪರ್. ರೀ ಅಣ್ಣ ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಕೇಶವ ರೆಡ್ಡಿ.
ಕೇಶವ್ ರೆಡ್ಡಿ. ಅಬ್ಬಾ ಸೂಪರ್. ಓಕೆ, ಏನ್ ಮಾಡ್ತಾ ಇದೀರಾ ನೀವು?
ಕೆಲಸ ಮಾಡ್ತೀವಿ ಸರ್.
ಕೆಲಸ ಮಾಡ್ತಾ ಇದ್ದೀರಾ? ಓಕೆ. ಹಕ್ಕಿ ಒಂದು ಹಾರಿ ಬಂದು, ಏಯ್ ಸೈಲೆಂಟ್, ನೀನ್ ಏನು ಆವಾಗಿಂದಲೇ ನಿನಗೂ ಹೇಳಿಸ್ತೀನಿ ಇರೋ. ಹಾ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಇದನ್ನ ಹೇಳಿ.
ಹಕ್ಕಿಯೊಂದು ಹಾರಿ ಬಂದು
ಏ ಇಲ್ಲ, ಹಕ್ಕಿ. ಹಾ ಕರೆಕ್ಟ್ ಹೇಳಿ ಹೇಳಿ.
ಹಕ್ಕಿಯೊಂದು ಹಾರಿ ಬಂದು ಹೆಕ್ಕಿ ಹೆಕ್ಕಿ ಅಕ್ಕಿಯನ್ನು ತಿಂದಿತು.
ಹೆಕ್ಕಿ ಹೆಕ್ಕಿ ಅಕ್ಕಿ ಹೆಂಗ್ ತಿನ್ನುತ್ತೆ? ಫಸ್ಟ್ ಅಕ್ಕಿ ಹೆಕ್ಕಿ ಹೆಕ್ಕಿ ತಿನ್ನುತ್ತೆ, ಹೆಕ್ಕಿ ಹೆಕ್ಕಿ ಅಕ್ಕಿ ತಿನ್ನಲ್ಲ ಅದು.
ಹಕ್ಕಿ ಸರ್.
ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿನ್ನುತ್ತೆ. ಇನ್ನೊಂದ್ಸಲ ಟ್ರೈ ಮಾಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹಕ್ಕಿಯೊಂದು ಹಾರಿ ಬಂದು ಹೆಕ್ಕಿ ಹೆಕ್ಕಿ ಅಕ್ಕಿಯನ್ನು ತಿಂದಿತು.
ಇನ್ನೊಂದ್ಸಲ ಟ್ರೈ ಮಾಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು, ಅಷ್ಟೇ.
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಸೂಪರ್. ಹಾ ಹೇಳಿ ಹೇಳಿ, ಇವಾಗ ಹೇಳಿ.
ಹಕ್ಕಿಯೊಂದು ಹಾರಿ ಬಂದು.
ಹಾ ಮತ್ ಮತ್ ಪರವಾಗಿಲ್ಲ, ಸೂಪರ್ ಟ್ರೈ ಮಾಡಿದ್ರಿ, thank you. ಹಾ ಕುತ್ಕೊಳ್ರಿ, ಎಲ್ಲ ಸುಮ್ಮನೆ ಕುತ್ಕೋಬೇಕು. ಎಲ್ಲ ಸ್ಕೂಲ್ಗೆ ಹೋಗ್ತಾ ಇದೀರಾ ಇಲ್ಲ? ಯಾವ ಎಷ್ಟನೇ ಕ್ಲಾಸು? ಒಂಬತ್ತನೇ ಕ್ಲಾಸ್. ಎಲ್ಲ ಒಂಬತ್ತೇನಾ? ನೀನ್ ಹತ್ತ? ಏನು ಎಲ್ಲ ಒಂದೇ ಸೈಜ್ ಇದೀರಲ್ಲೋ? ಎಂಟನೇ ಕ್ಲಾಸಾ? ಸೂಪರ್. ಓಕೆ ಆಯ್ತಾ, ನಿಮ್ಗೂ ಹೇಳಿಸ್ತೀನಿ ಆಮೇಲೆ ಆಯ್ತಾ. ಬ್ರದರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಾದೇಶ್.
ಮಾದೇಶ್. ಏನ್ ಮಾಡ್ತಾ ಇದ್ದೀರಾ?
ಕೆಲಸ.
ಕೆಲ್ಸನಾ?
ಹ್ಞೂ.
ಓಕೆ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಹಾರಿ ಬಂದು ಅಕ್ಕಿಯನ್ನ, ಹಾ ಸರಿ, ಜೋರಾಗಿ ಹೇಳಿ, ಐದು ಸತಿ ಹೇಳಿ.
ಏ ಟ್ರೈ ಮಾಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಾ ಹೇಳಿ.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಅಕ್ಕಿ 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 ತಿನ್ನಿತು.
ಹಾ ಹಾ ಏ ಹೇಳಿ, ಏ ಸೈಲೆಂಟ್ ಆಗಿರ್ರೋ. ಹಾ ಹೇಳ್ರಿ.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಅಕ್ಕಿ ಅಕ್ಕಿ ತಿನ್ನಿತು.
ಹ್ಮ್ ಹಾ
ಎಕ್ಕಿ ಎಕ್ಕಿ ಅಕ್ಕಿನ ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿನ್ನಿತು.
ಹಾ ಹೇಳಿ ಹೇಳಿ. ಹಾ ಮತ್ತೆ ಹಾ ಹಾ ಹೇಳಿ.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿನ್ನಿತು.
ಅವನ ಅಕ್ಕಿ ತಿಂದಿಲ್ಲ, ಅಕ್ಕಿ ಆ ಹಕ್ಕಿನ ಹಕ್ಕಿನೇ ತಿಂದ್ಬಿಡ್ತು. ಸೂಪರ್ ಬ್ರದರ್, ಟ್ರೈ ಮಾಡಿದ್ದೀರಾ, thank you. Silent, ಏ ಪ್ಲೀಸ್ ಸೈಲೆಂಟ್ ಇರ್ಬೇಕು ಚಿನ್ನ, ಓಕೆನಾ? ಹಾ ಹಾ ಏಯ್ ಸುಮ್ಮನೆ, ಏ ಚಿನ್ನ ಯಾಕೆ ಹುಳ ಕಡಿತೀನೋ, ಸುಮ್ಮನಿರ್ರೋ. ಹಾ ಓಕೆ, ನಮಸ್ಕಾರ ಬ್ರದರ್, ತಮ್ಮ ಹೆಸರೇನು?
ನಮಸ್ಕಾರ, ಮಲ್ಲಿಕಾರ್ಜುನ್ ಅಂತ.
ಮಲ್ಲಿಕಾರ್ಜುನ. ಓಕೆ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಹಕ್ಕಿ ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹೇಳಿ.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಹಾ ಸೂಪರ್ ಬ್ರದರ್, ಹೇಳಿ ಐದು ಸತಿ ಹೇಳಿ.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಹಾ ಹಾ ಅಕ್ಕಿ ಅಲ್ಲ ಗುರು, ಹಕ್ಕಿ ಅಕ್ಕಿ ಹಾರಿ ಬರುತ್ತೆ, ಅಕ್ಕಿ ಹೆಂಗ ಹಾರತ್ತೆ?
ಹಕ್ಕಿ ಒಂದು ಹಾರಿ ಬಂದು ಹಕ್ಕಿ ಹಕ್ಕಿನೇ ಹೇಳಿದ್ದು.
ಹಾ ಹಾ ಹೇಳಿ ಫಸ್ಟ್ ಫಸ್ಟಿಂದ ಹೇಳಿ.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತು.
ಹಾ
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತು.
ಹಾ
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತು.
ಸೂಪರ್, ಏ ಕ್ಲಾಪ್ಸ್ ಮಾಡ್ರು.